ನಮ್ಮ ಎಲ್ಲರಿಗೂ ನಮಸ್ಕಾರ ಗುರು, ನಾನು ನಿಮ್ಮ ಪ್ರಜ್ವಲ್, ನೀವು ನೋಡ್ತಾ ಇರಾ Prajwal Reacts. ಗುರು, ಇವತ್ತು ನಾನು ಬಂದಿರೋದು ಇವತ್ತಿನ ದಿವಸ ಬಿಗ್ ಬಾಸ್ ಅಲ್ಲಿ ಏನೇನು ನಡಿಬೋದು ಅದ್ರ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಬಿಗ್ ಬಾಸಿಗೆ ಇನ್ನೆರಡೇ ದಿವಸ ಗುರು ಬಾಕಿ ಇರೋದು, ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಒಂದೊಂದು ಕಮೆಂಟು ಒಂದೊಂದು ಸಬ್ಸ್ಕ್ರೈಬರು ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಇವತ್ತಿನ ಪ್ರೋಮೋ ವಿಚಾರಕ್ಕೆ ಬಂದರೆ, ಫಸ್ಟ್ನೇ ಪ್ರೋಮೋ ಅಪ್ಲೋಡ್ ಆಗಿದೆ ಆಗಲೇ ಚಾನಲಲ್ಲಿ, ನೋಡಿಲ್ಲ ಅಂದರೆ ಹೋಗಿ ಚಾನಲಲ್ಲಿ ಇದೆ, ಹೋಗಿ ಚೆಕ್ ಮಾಡಿ. ಅದು ಎಮೋಷ್ನಲ್ ಆಗಿತ್ತು, ಇದು ಪೂರ್ತಿ ಫನ್ನಿ ಆಗಿದೆ. ಇದು ತುಕಾಲಿ ಅವರಿಗೆ ಕೊಟ್ಬಿಟ್ಟು ಅವ್ರ ಮೈಕು, ಹೆಂಗಿದ್ರು ಅವರೇ ಕಾಮಿಡಿ ಆಗಿ ಕಾಮಿಡಿ ಸೆನ್ಸ್ ಜಾಸ್ತಿ ಇರೋದ್ರಿಂದ ಅಂದರೆ ಅವು ಅವರಿಗೆ ಪೂರ್ತಿ ಕೊಟ್ಬಿಟ್ಟವ್ರೆ ಒಂಚೂರು ನಗುಸ್ಲಿ ಅಂತ. ಆಲ್ಮೋಸ್ಟ್ ಅಲ್ಲಿ ಇನ್ನೇನು ಇರೋದೇ ಎರಡು ದಿವಸ, ಒಂಚೂರಾರು ನಕ್ಕೊಂಡು ಟೈಮ್ ಪಾಸ್ ಮಾಡಿ ಪೂರ್ತಿ ಎಂಜಾಯ್ ಮಾಡಲಿ ಅಂತ ಕೊಟ್ಟಿದ್ದಾರೆ. ಅದು ನಿಮಗೆ ಗೊತ್ತಿರೋದೇ, ಇನ್ನು ಇರೋದೇ ಎರಡು ದಿವಸ. ವಾಲ್ ಆಫ್ ಮೆಮೊರಿದು ಅಪ್ಲೋಡ್ ಆಗಿದೆ ಚಾನಲಲ್ಲಿ. ಅದು ವಾಲ್ ಆಫ್ ಮೆಮೊರಿದು ನಾನು ಇನ್ನೊಂಚೂರು ಲೇಟಾಗಿ ಬರುತ್ತೆ ಅಂದ್ಕೊಂಡಿದ್ದೆ, ಅದು ಬಂದಿದೆ. ಮತ್ತು ಈ ಥರ ಟಾಸ್ಕು ನನಗೆ ಇನ್ನೊಂದು ನಗು ಬಂತು, ಚೆನ್ನಾಗಿ ಇಷ್ಟ ಆಯ್ತು ನನಗೆ. ಆದರೆ ಇದು ನಗ್ಸೋದು ಈ ಥರದ್ದು ಡಿಫ್ರೆಂಟ್ ಟೈಪ್ಸ್ ಆಫ್ ಇದು ಕಾಮಿಡಿ ಕಾಮಿಡಿ ಸೆನ್ಸ್ ಇರೋದು ಟಾಸ್ಕ್ಗಳು ಈ ಥರದ್ದು ಮುಂಚಿಗೆನೆ ಕೊಟ್ಟಿದ್ರೆ ಒಂಚೂರು ಇನ್ನೂ ಚೆನ್ನಾಗಿರೋದೇನೋ, ಜನ ಜನಕ್ಕೆ ನೋಡೋಕ್ಕೆ ಒಂಚೂರು ಟಿ ಆರ್ ಪಿನೂ ಅವ್ರದ್ದು ಇನ್ಕ್ರೀಸ್ ಆಗೋದು, ನಮಿಗೂ ಜೋಶ್ ಸಿಗೋದು ನೋಡೋಕ್ಕೆ. ಯಾಕೆ ಅಂದರೆ ನೀ ಈ ಸೀಸನ್ನು ನನ್ನ ನನ್ನ ನನಗೇನಪ್ಪ ಅನ್ನಿಸ್ತು ಅಂದರೆ ಒಂಚೂರು ಕಾಮಿಡಿ ಪೂರ್ತಿ ಎಲ್ಲೋ ಡಲ್ ಹೊಡಿತು ಅನಿಸ್ತು. ಕಾಮಿಡಿ ಇರಲೇ ಇರಲಿಲ್ಲ. ಹೋದ ಸೀಸನ್ ಆದರೆ ಹೆವಿ ಕಾಮೆ ಹೋದ ಸೀಸನು ಕಾಮಿಡಿ ಇತ್ತು, ಅದ್ರ ಹೋದ ಸೀಸನು ಸೈಕ್ ಆಗಿತ್ತು ಕಾಮಿಡಿ. ಅಂದ್ರೆ ಈ ಸೀಸನೇ ಅನ್ಸುತ್ತೆ ಹೆವಿ ಡಲ್ ಹೊಡೆದಿದ್ದು. ತುಕಾಲಿ ಅವರು ಅವರೇ ಕಾಮಿಡಿ ಮಾಡೋರು, ಅವ್ರವರೇ ನಕ್ಬಿಡೋರು. ನನಗೆ ಸೀನ್ ನನಗಂತೂ ನಗು ಬರ್ತಿರ್ಲಿಲ್ಲ ಗುರು. ನಿಮಗೇನಾರು ನಗು ಬಂದರೆ ಕಮೆಂಟ್ ಮಾಡಿ. ನನಗಂತೂ ಒಂದು ಎಲ್ಲೋ ಒಂದೊಂದು ಚೂರು ಚೂರ್ದ್ರಲ್ಲಿ ಕಾ ನಗು ಬಂದಿದ್ರೆ ಅದು ತುಕ ಇವರು ವರ್ತೂರವರು ಎಲ್ಲೋ ಏನೋ ಮಾಡೋಕ್ಕೋಗಿ ಅವಾಗ ನಗು ಬರೋದು ನನಗಷ್ಟೇ. ತುಕಾಲಿ ಅವ್ರು ಹೇಳೋದ್ರಲ್ಲಿ ಒಂಚೂರು ನಗು ಬರ್ತಿರ್ಲಿಲ್ಲ. ಅದೇನು ಅದು ಕಾಮಿಡಿ ಅವರಿಗೆ ಅನ್ಸುತ್ತೇನಪ್ಪ ನಾನು ಕಾಮಿಡಿ ಮಾಡ್ತಾಯಿದ್ದೀನಿ ಅಂತ, ನನಗಂತೂ ಕಾಮಿಡಿ ಅನಿಸ್ತಿರ್ಲಿಲ್ಲ. ಅದಕ್ಕೆ ನನಗೆ ಈ ಟಾಸ್ಕ್ ನೋಡಾದ್ಮೇಲೆ ಎಲ್ಲಿ ತುಂಬ ಇಷ್ಟ ಆಯಿತು, ಹಂಗೆ ಬೇಜಾರು ಆಯಿತು, ಇದು ಈ ಥರದ ಟಾಸ್ಕ್ಗಳು ಫಸ್ಟಿಗೆ ಕೊಡಬೇಡ್ದಾಗಿತ್ತಲ್ಲ ಅಂತ, ಕೊಡಬೇಕಾಗಿತ್ತಲ್ಲ ಅಂತ, ಸಾರಿ. ಅದಕ್ಕೆ ನಿಮಗೇನಂತ ಅನ್ನಿಸ್ತು ಈ ಟಾಸ್ಕ್ ಎಲ್ಲ ನೋಡಿ? ತುಂಬ ಜೋಶ್ ಆಯ್ತಾ ಇಲ್ಲ ಅಂದರೆ ಯಾವ ಥರ ನಿಮಗೆ ಏನನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ, ಒಂದೊಂದು ಕಮೆಂಟ್ಗೂ ನಾನು ರಿಪ್ಲೈ ಕೊಡ್ತೀನಿ. ಇನ್ನಿರೋದೇ ಎರಡೇ ದಿವಸ, ಅದಕ್ಕೋಸ್ಕರ ನನ್ನ ಚಾನಲಲ್ಲಿ ಎರಡರಿಂದ ಮೂರು ಪಕ್ಕಾ ವೀಡಿಯೋಸ್ ಏನೇ ಅಪ್ಡೇಟ್ಸ್ ಬಂದರೂ ಹಾಕಿ ಹಾಕ್ತೀನಿ ಇದರಲ್ಲಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೇನಾದ್ರು ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.